ಕನ್ನಡದಲ್ಲಿ ಕ್ವಶನ್ ಪೇಪರ್ ಹಾಕಿದ್ದೀನಿ. ಯಾರು ನೋಡಿಲ್ಲಲ್ಲ ಅವರು ಕನ್ನಡದ ಲಿಂಕನ್ನಾಗಿರ್ಬೋದು ಮತ್ತು ಬೇರೆ ಎಲ್ಲ ವಿಷಯದ ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಡ್ತೀನಿ. ಸೊ ಜಸ್ಟ್ ತಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡಿದರೆ ನಿಮಗೆ ನೈನ್ತ್ನ ನಿಮ್ಮ ಅರ್ಧ ವಾರ್ಷಿಕ ಅಂದರೆ ಎಸ್ ಎ ಒನ್ ಪರೀಕ್ಷೆಯ ಎಲ್ಲ ಕ್ವಶನ್ ಪೇಪರ್ಗಳ ಮಾಡೆಲ್ಗಳು ಸಿಗ್ತವೆ. ಚೆನ್ನಾಗಿ ಪ್ರಿಪೇರ್ ಮಾಡಿ, ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ತುಂಬಾ ಇದೆ. ನೋಡೋಣ ಸೋಷಿಯಲ್ ಸೈನ್ಸಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳು ಹೇಗಿರ್ತವೆ ಅಂತ. ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, ಎಂಟಿರ್ತವೆ. ಸರಿಯಾದದ್ದನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀಬೇಕಾಗ್ತದೆ. ಮೊದಲ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಅಂತ ಕೇಳಿದರೆ ಸೊ ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಸಿ ಮಧ್ವಾಚಾರ್ಯರು ಅನ್ನೋ ಉತ್ತರ ಮಾತ್ರ ಸರಿ ಇದೆ. ಪ್ರಶ್ನೆ ಎರಡು, ಇಲ್ತಂಶ ನಲವತ್ತು ಸರದಾರರ ಕೂಟವನ್ನ ನೇಮಕ ಮಾಡಿದ ಉದ್ದೇಶ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ ಬಿ, ಆಡಳಿತದಲ್ಲಿ ಸಲಹೆ ಸೂಚನೆ ನೀಡಲು ಅನ್ನೋದು ಸರಿ ಇದೆ. ಪ್ರಶ್ನೆ ಮೂರು, ಜನತಾ ನ್ಯಾಯಾಲಯ ಅಥವಾ ಈ ಲೋಕ್ ಅದಾಲತ್ ಸ್ಥಾಪಿಸಲು ಕಾರಣ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ವಿವಾದಗಳನ್ನು ರಾಜಿ ಸಂಧಾನ ಮಾಡಿ ಮುಗಿಸೋದು. ಪ್ರಶ್ನೆ ನಾಲ್ಕು, ಸಮಾಜದ ಜೀವಕೋಶ ಯಾವುದು ಅಂತ ಕೇಳಿದ್ದಾರೆ. ಉತ್ತರ ಆಯ್ಕೆ ಡಿ, ಕುಟುಂಬ. ಮುಂದಿನ ಪ್ರಶ್ನೆ ಐದು, ಕುಟುಂಬಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಆಯ್ಕೆ ಎ, ಕುಟುಂಬ ಸಮಾಜದ ಒಂದು ಘಟಕ. ಮುಂದಿನ ಪ್ರಶ್ನೆ ಆರು, ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಜಿಲ್ಲೆ ಕೇಳಿದರೆ ಸರಿಯಾದ ಉತ್ತರ ಆಯ್ಕೆ ಡಿ, ಕೊಡಗು ಜಿಲ್ಲೆ. ಪ್ರಶ್ನೆ ಏಳು, ಕರ್ನಾಟಕ ಜ್ಞಾನ ಆಯೋಗ ಸ್ಥಾಪನೆಯ ಉದ್ದೇಶ ಕೇಳಿದರೆ ಇದರಲ್ಲಿ ಆಯ್ಕೆ ಸಿ, ಉನ್ನತ ಶಿಕ್ಷಣವನ್ನು ವಿಸ್ತರಿಸೋದು ಅನ್ನೋದು ಸರಿಯಿದೆ. ಕಡೆ ಪ್ರಶ್ನೆ, ನಿರ್ವಹಣೆ ಒಂದು ಅಂತ ಕೇಳಿದರೆ ಸೊ ಗೊತ್ತಾಗ್ತದೆ ನಿರ್ವಹಣೆ ಅಂತಕ್ಕಂಥದ್ದು ಒಂದು ಮಾನಸಿಕ ಪ್ರಕ್ರಿಯೆ, ಆಯ್ಕೆ ಎ ಸರಿ ಇದೆ. ಇನ್ನು ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗದಲ್ಲಿ ಎಂಟು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯತಕ್ಕಂಥ ಪ್ರಶ್ನೆಗಳಿರ್ತವೆ. ಸೊ ಪ್ರತಿ ಸರಿ ಉತ್ತರಕ್ಕೆ ಒಂದಂಕ, ಎಂಟು ಪ್ರಶ್ನೆ ಎಂಟು ಅಂಕಗಳು. ಪ್ರಶ್ನೆ ಒಂಬತ್ತು, ಖಲೀಫರು ಎಂದರೆ ಯಾರು ಅಂತ ಕೇಳಿದರೆ ಇವರು ಮೊಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳೇ ಖಲೀಫರು. ಪ್ರಶ್ನೆ ಹತ್ತು, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಸಾಮಾನ್ಯ ಶಕವರ್ಷ ಹದಿಮೂರು ನೂರ ಮೂವತ್ತಾರು. ಪ್ರಶ್ನೆ ಹನ್ನೊಂದು, ವಿಧಾನಸಭೆಯು ರಾಜ್ಯದ ಹಣಕಾಸಿನ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿದೆ ಹೇಗೆ ಅಂತ ಕೇಳಿದರೆ, ಏಕೆಂದರೆ ವಿಧಾನಸಭೆಯ ಅನುಮೋದನೆ ಇಲ್ಲದೆ ಸರ್ಕಾರ ಯಾವುದೇ ಬಗೆಯ ತೆರಿಗೆ ಸಂಗ್ರಹಣ ಮಾಡುವುದಾಗಲಿ ಖರ್ಚು ಮಾಡುವುದಕ್ಕೆ ಅಧಿಕಾರ ಇಲ್ಲ ಅಂತಕ್ಕಂಥದ್ದು ಆಯ್ಕೆ ಸರಿಯಿದೆ. ಪ್ರಶ್ನೆ ಹನ್ನೆರಡು, ಕೇಂದ್ರ ಕುಟುಂಬವನ್ನು ಅರ್ಥೈಸಿ ಅಂತ ಕೇಳಿದರೆ ಇದರಲ್ಲಿ ತಂದೆ ತಾಯಿ ಮತ್ತು ಅವರ ಅವಿವಾಹಿತ ಮಕ್ಕಳು ಮಾತ್ರ ಸದಸ್ಯರಾಗಿರೋ ಕುಟುಂಬಕ್ಕೆ ಕೇಂದ್ರ ಕುಟುಂಬ ಅಂತ ಕರಿತೀವಿ. ಹದಿಮೂರನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣದ ಕಾಡುಗಳು ಎತ್ತರವಾಗಿ ಹಾಗೂ ದಟ್ಟವಾಗಿ ಬೆಳೀತವೆ ಏಕೆ ಅಂತ ಕೇಳಿದರೆ ಅಲ್ಲಿ ಅಧಿಕ ಮಳೆ ಮತ್ತು ಅಧಿಕ ಉಷ್ಣಾಂಶದ ಕಾರಣ ಆ ಮರಗಳು ಎತ್ತರವಾಗಿ ಮತ್ತು ದಟ್ಟವಾಗಿ ಬೆಳೀತವೆ. ಪ್ರಶ್ನೆ ಹದಿನಾಲ್ಕು, ಕರ್ನಾಟಕವು ಕಾಫಿಯ ನಾಡು ಎಂದು ಏಕೆ ಪ್ರಸಿದ್ಧವಾಗಿದೆ ಅಂತ ಕೇಳಿದರೆ ಅದು ಕರ್ನಾಟಕದಲ್ಲಿ ಬೆಳೀತಕ್ಕಂಥ ಕಾಫಿ ಅತ್ಯುತ್ತಮವಾಗಿದ್ದು ರುಚಿ ಮತ್ತು ಆಹ್ಲಾದತೆಗೆ ಹೆಚ್ಚು ಹೆಸರುವಾಸಿಯಾಗದ. ದೇಶ ವಿದೇಶಗಳಲ್ಲಿ ಕಾಫಿಯು ಉತ್ತಮವಾದ ಮಾರುಕಟ್ಟೆಯನ್ನು ಹೊಂದದ. ಹದಿನೈದನೇ ಪ್ರಶ್ನೆ, ದ್ವಿತೀಯ ವಲಯವನ್ನು ತಯಾರಿಕಾ ವಲಯ ಅಂತ ಕರೀಲಿಕ್ಕೆ ಕಾರಣ ಏನು? ಸೊ ನೋಡಿ, ಇದು ಕಚ್ಚಾ ವಸ್ತುಗಳನ್ನು ಸಿದ್ಧಪಡಿಸಿದ ಉತ್ಪನ್ನಗಳನ್ನಾಗಿ ಪರಿವರ್ತಿಸ್ತದೆ ಅನ್ನೋದು ಉತ್ತರ. ಲಾಸ್ಟ್ ಕ್ವಶನ್, ಜೆ ಎಲ್ ಹೆನ್ಸ್ ರವರ ಪ್ರಕಾರ ನಿರ್ವಹಣೆ ಎಂದರೆ ಏನು? ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸೋ ಒಂದು ಕಲೆಯಾಗಿದೆ ಅನ್ನೋ ಆಯ್ಕೆ ಸರಿ ಇದೆ. ಇಷ್ಟು ಒಂದು ಅಂಕದಾಯಿತು. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಇವುಗಳನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ಎರಡರಿಂದ ನಾಲ್ಕು ವಾಕ್ಯನೋ ಅಥವಾ ನಾಲ್ಕು ಅಂಶಗಳಲ್ಲಿ ಪಾಯಿಂಟ್ಸಲ್ಲಿ ಬರೀಬೇಕು. ಎಂಟು ಪ್ರಶ್ನೆ, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ಹದಿನಾರು ಅಂಕವನ್ನು ನೀವು ಈಸಿಯಾಗಿ ಗಳಿಸಬಹುದು. ಹದಿನೇಳನೇ ಪ್ರಶ್ನೆ, ಬಸವಣ್ಣನವರು ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮಾಡಿದ್ರು, ವಿಶ್ಲೇಷಿಸಿರಿ. ನೋಡಿ, ಅವರು ದಯವೇ ಧರ್ಮದ ಮೂಲ ಅಂತಕ್ಕಂಥ ಅಹಿಂಸಾ ತತ್ವವನ್ನು ಹೇಳಿದ್ರು. ಕಾಯಕ, ದಾಸೋಹ, ಇಷ್ಟಲಿಂಗ ಇವು ಬಸವಣ್ಣನವರು ಜಾರಿಗೆ ತಂದ ವಿನೂತನ ಪರಿಕಲ್ಪನೆಗಳಾಗಿದ್ದಾವೆ. ಆಮೇಲೆ ಇವರು ಜಾತ್ಯತೀತ ಮತ್ತು ಲಿಂಗಾತೀತ ಸಮಾಜವನ್ನು ಸ್ಥಾಪಿಸಿದ್ರು. ಸ್ತ್ರೀ ಸ್ವಾತಂತ್ರ್ಯ ಸಮಾನತೆಯನ್ನು ಒತ್ತಿ ಹೇಳಿದ್ರು. ವಿಶ್ವದ ಜನರೆಲ್ಲರೂ ಸಮಾನರು, ಹುಟ್ಟಿನಿಂದ ಯಾರೂ ಅಸ್ಪೃಶ್ಯರಲ್ಲ ಅಂತಾನೆ ಹೇಳಿದ್ರು. ಪ್ರಶ್ನೆ ಹದಿನೆಂಟು, ಕೃಷ್ಣದೇವರಾಯರು ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಈ ಹದಿನೆಂಟನೇ ಪ್ರಶ್ನೆಯ ಉತ್ತರ, ಕೃಷ್ಣದೇವರಾಯ ಪಟ್ಟಕ್ಕೆ ಬಂದಾಗ ರಾಜ್ಯದ ಒಳ ಹಾಗೂ ಹೊರಗೆ ಜಟಿಲ ಸಮಸ್ಯೆಗಳು ಇತ್ತು. ಹೊಸ ಜಲಮಾರ್ಗಗಳ ಮೂಲಕ ಆಗಮಿಸಿದ ಐರೋಪ್ಯರು ಇಲ್ಲಿ ನೆಲೆಗಳನ್ನು ಸ್ಥಾಪಿಸಲು ಆರಂಭಿಸಿದ್ರು. ಬಹಮನಿ ರಾಜ್ಯದ ಐದು ಶಾಹಿ ರಾಜ್ಯಗಳು ಸುಲ್ತಾನರಾಗಿ ಹೊಸ ರೂಪ ಪಡೆದುಕೊಂಡು ಕೃಷ್ಣದೇವರಾಯನ ವಿರುದ್ಧ ಕದನಕ್ಕೆ ಇಳಿದ್ರು. ಜೊತೆಗೆ ಉಮ್ಮತ್ತೂರು ಮತ್ತೆ ಒರಿಸ್ಸಾದ ಅರಸರು ವಿಜಯನಗರದ ಮೇಲೆ ಹಗೆತನ ಸಾಧಿಸುತ್ತಲೇ ಇದ್ದರು. ಮುಂದಿನ ಪ್ರಶ್ನೆ ಹತ್ತೊಂಬತ್ತು, ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಯಾವ ಯಾವ ಕ್ಷೇತ್ರಗಳನ್ನ ಪ್ರತಿನಿಧಿಸ್ತಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ, ಮುಖ್ಯವಾಗಿ ಐದು ಕ್ಷೇತ್ರಗಳನ್ನು ಪ್ರತಿನಿಧಿಸ್ತಾರೆ. ವಿಧಾನಸಭಾ ಸದಸ್ಯರಿಂದ, ಸ್ಥಳೀಯ ಸಂಸ್ಥೆಗಳಿಂದ, ಪದವೀಧರ ಕ್ಷೇತ್ರದಿಂದ, ಶಿಕ್ಷಕರ ಕ್ಷೇತ್ರದಿಂದ, ಕೆಲವು ಕಲೆ, ಸಾಹಿತ್ಯ, ಶಿಕ್ಷಣ, ಸಮಾಜ ಸೇವೆ, ವಿಜ್ಞಾನ ಮುಂತಾದ ಕ್ಷೇತ್ರದ ಸೇವೆಯನ್ನ ಪರಿಗಣಿಸಿ ರಾಜ್ಯಪಾಲರು ನಾಮಕರಣವನ್ನ ಮಾಡ್ತಾರೆ. ಇನ್ನು ನಾಗರಿಕ ನ್ಯಾಯಾಲಯದ ಅಡಿಯಲ್ಲಿ ಇರುವ ಅಧೀನ ನ್ಯಾಯಾಲಯಗಳು ಯಾವುವು ಅಂತ ಕೇಳಿದ್ರು. ಅದರಲ್ಲಿ ಎಸ್ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ, ಹೆಚ್ಚುವರಿ ಅಧೀನ ನ್ಯಾಯಾಧೀಶರ ನ್ಯಾಯಾಲಯ, ಮುನ್ಸಿಫ್ ನ್ಯಾಯಾಲಯ ಮತ್ತು ಹೆಚ್ಚುವರಿ ಮುನ್ಸಿಫ್ ನ್ಯಾಯಾಲಯ ಅಂತ ಬರ್ತದೆ. ಇನ್ನು ಇಪ್ಪತ್ತು, ಅವಿಭಕ್ತ ಕುಟುಂಬವು ಹೆಚ್ಚು ಸಾಮಾಜಿಕ ಭದ್ರತೆಯನ್ನು ಹೊಂದಿದೆ, ವಿಮರ್ಶಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ರಕ್ತ ಸಂಬಂಧಿಗಳು ಒಂದೇ ಮನೆಯಲ್ಲಿ ಒಟ್ಟಿಗೆ ಇರ್ತಾರೆ, ಸಾಮಾನ್ಯ ಕುಟುಂಬ ಪೂಜಾ ಪದ್ಧತಿಯನ್ನು ಹೊಂದುತ್ತಾರೆ, ಬಹುಪಾಲು ಸ್ವಯಂಪೂರ್ಣ ಕುಟುಂಬವನ್ನು ಹೊಂದಿರ್ತದೆ, ಕುಟುಂಬದ ಸದಸ್ಯರು ಆಸ್ತಿಯ ಮಾಲೀಕತ್ವವನ್ನು ಹೊಂದಿರ್ತಾರೆ, ಅಧಿಕಾರದ ಸಂರಚನೆಯನ್ನು ಹೊಂದುತ್ತಾರೆ. ಮುಂದಿನ ಪ್ರಶ್ನೆ, ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆ ಹಂತಗಳಲ್ಲಿ ಬಾಲ್ಯ ಮತ್ತು ಯೌವನದ ಪಾತ್ರ ಮಹತ್ತರವಾದದ್ದು, ಸ್ಪಷ್ಟೀಕರಿಸಿ. ಇಲ್ಲಿ ಸಾಮಾಜಿಕ ವರ್ತನೆಗಳು, ಬೇಡಿಕೆಗಳು, ಕಟ್ಟಳೆಗಳು ಮಗುವಿನ ಮೇಲೆ ಪ್ರಭಾವವನ್ನು ಬೀರ್ತದ.
ಯೌವನದಲ್ಲಿ ಮುಂದುವರೆದು ಸ್ನೇಹ, ಸ್ವಾತಂತ್ರ್ಯ, ಭದ್ರತೆ, ಅಂಗೀಕಾರವನ್ನು ಪಡಿತಾರೆ. ಈ ವಯಸ್ಸಿನಲ್ಲಿ ಬೆಳೆಸಿಕೊಂಡ ವರ್ತನೆಗಳು ಮತ್ತು ಅಭಿಪ್ರಾಯಗಳು ಪ್ರೌಢ ಹಾಗೂ ಮುಪ್ಪಿನ ಕಾಲದವರೆಗೆ ಮುಂದುವರಿತಾವೆ. ಮುಂದಿನ ಪ್ರಶ್ನೆ ಇಪ್ಪತ್ತೊಂದು ಆಗಿರ್ತಕ್ಕಂಥದ್ದು ಏನಿದೆಪ್ಪ ಅಂತಂದ್ರೆ, ಕರ್ನಾಟಕವು ಶ್ರೀಗಂಧದ ನಾಡು ಎಂದೇ ಪ್ರಸಿದ್ಧಿ ಪಡೆದಿದೆ, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಕರ್ನಾಟಕದ ಕಾಡುಗಳಲ್ಲಿ ವಿಶೇಷವಾಗಿ ಶ್ರೀಗಂಧದ ಮರಗಳಿದ್ದಾವೆ. ಇದರಿಂದ ಸುಗಂಧ ದ್ರವ್ಯ, ಕುಸುರಿ ಕೆಲಸದ ಕುಶಲ ವಸ್ತುಗಳು, ಸಾಬೂನು, ಔಷಧಿಗಳನ್ನು ತಯಾರಿಸ್ತಾರೆ. ಇವು ವಿಶ್ವವಿಖ್ಯಾತವಾಗಿದ್ದು ದೇಶೀಯವಾದ ಅಪಾರವಾದ ಬೇಡಿಕೆ ಪೂರೈಸುವುದಲ್ಲದೆ ವಿದೇಶಗಳಿಗೆ ರಫ್ತನ್ನು ಕೊಡ್ತಾರೆ. ಸೊ ಜೊತೆ ಜೊತೆಗೆ ಎಸ್ ಕರ್ನಾಟಕವನ್ನ ಶ್ರೀಗಂಧದ ನಾಡು ಅಂತಲೇ ಪ್ರಸಿದ್ಧಿಯಾಗಿದೆ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರಿಬೇಕಾಗಿತ್ತು. ಇಪ್ಪತ್ತೆರಡನೇ ಪ್ರಶ್ನೆಗೆ ಹೋಗೋಣ. ಏನಿದೆ ಅಂದರೆ, ಕರ್ನಾಟಕದಲ್ಲಿ ನೀರಾವರಿ ಅವಶ್ಯಕ ಏಕೆ ಅಂತ ಕೇಳಿದ್ದಾರೆ. ಇದರಲ್ಲಿ ಕರ್ನಾಟಕದಲ್ಲಿ ಅಕಾಲಿಕ ಅಸಮಾನ ಅನಿಶ್ಚಿತತೆಯ ಮಳೆ ಇದೆ. ಕೃಷಿಯ ಪ್ರಗತಿಗಾಗಿ ನೀರಾವರಿ ಬೇಕೇ ಬೇಕು. ಇಪ್ಪತ್ತ್ಮೂರು, ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಕೃಷಿ ಪ್ರಧಾನ ಅರ್ಥವ್ಯವಸ್ಥೆ ಇತ್ತು. ಕೃಷಿಯು ಜೀವನಾಧಾರ ಬೇಸಾಯವಾಗಿತ್ತು. ಜನರ ಬಯಕೆಗಳು ಕಡಿಮೆಯಾಗಿದ್ದು ಬದುಕು ಸರಳವಾಗಿತ್ತು. ಶ್ರಮ ವಿಭಜನೆ ಅಷ್ಟಾಗಿ ಬಳಕೆಯಲ್ಲಿ ಇರಲಿಲ್ಲ. ವಿನಿಯಮ ವಿನಿಮಯ ಪದ್ಧತಿ ಬಳಕೆಯಲ್ಲಿತ್ತು ಅಂತದನ್ನೇ ಬರಿಬೇಕು. ಇನ್ನು ವ್ಯವಹಾರ ನಿರ್ವಹಣೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದರ ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. ಇದರಲ್ಲಿ ಈ ವ್ಯವಹಾರ ಸಂಘಟನೆಗಳಲ್ಲಿ ಉಂಟಾಗ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಒಳ್ಳೆಯ ನಿರ್ಧಾರಗಳು ಪರಿಹಾರವನ್ನು ತಂದುಕೊಡ್ತವೆ. ಓಕೆನಾ? ಉತ್ತಮ ನಿರ್ಧಾರದಿಂದ ಸಂಘಟನೆಯು ಉತ್ತಮ ಲಾಭ ಪಡೆದು ಸುಗಮ ರೀತಿಯಲ್ಲಿ ನಡೆದುಕೊಂಡು ಹೋಗ್ತದೆ. ಹಾಗೆ ತಪ್ಪು ನಿರ್ಧಾರಗಳು ಸಂಘಟನೆಯ ನಷ್ಟಗಳಿಗೆ ಕಾರಣವಾಗ್ತದೆ ಅನ್ನುವ ಅಂಶಗಳನ್ನು ಸೊ ಬರೆದ್ರೆ ಇಷ್ಟು ಉತ್ತರಗಳನ್ನು ನಿಮಗೆ ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಇನ್ನು ಮೂರು ಅಂಕದ ಪ್ರಶ್ನೆಗಳು ಇವು ಆರು ವಾಕ್ಯ ಅಥವಾ ಆರು ಅಂಶಗಳಲ್ಲಿ ಬರಿಬೇಕು. ತಲಾ ಒಂದು ಸರಿ ಉತ್ತರಕ್ಕೆ ಮೂರು ಅಂಕ, ಒಟ್ಟಾರೆ ಒಂಬತ್ತು ಪ್ರಶ್ನೆಗಳಿರ್ತವೆ. ಇಪ್ಪತ್ತೇಳು ಅಂಕಗಳನ್ನು ಈಸಿಯಾಗಿ ಪಡಿಬೋದು. ಇಪ್ಪತ್ತೈದನೇ ಪ್ರಶ್ನೆ, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಅದರಲ್ಲಿ ದೇವರನ್ನ ತಂದೆಯ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳುವಂತೆ ಬೋಧಿಸಿದ್ರು. ಮಾನವರು ದೇವರ ಮಕ್ಕಳಂತ ಹೇಳಿದ್ರು. ಮಾನವ ಸಂಕುಲನದ ಭಾತೃತ್ವವನ್ನು ಪ್ರತಿಪಾದನೆಯನ್ನ ಮಾಡ್ತಾರೆ. ಯಾವುದೇ ಆಡಂಬರದ ಧಾರ್ಮಿಕ ಆಚರಣೆಗಳಲ್ಲಿ ನಂಬಿಕೆ ಇಲ್ಲ. ಮಾನವನು ತಾನು ಮಾಡಿದ ತಪ್ಪುಗಳಿಂದಾಗಿ ಪಶ್ಚಾತ್ತಾಪ ಪಟ್ಟರೆ ದೇವರಿಂದ ಅವನು ಕ್ಷಮೆಯನ್ನು ಪಡಿತಾನೆ ಅಂತ ಹೇಳಿದ್ರು. ಪರರು ನಿನಗೆ ಏನು ಮಾಡಬೇಕೆಂಬ ಕಲ್ಪನೆಯನ್ನು ನೀನು ಹೊಂದಿದೆಯೋ ಅದನ್ನೇ ನೀನು ಪರರಿಗೆ ಮಾಡುವಂತೆ ಹೇಳಿದ್ದಾರೆ. ಮಾನವನ ಸೇವೆ ಮಾಡಿದರೆ ಅದು ದೇವರ ಸೇವೆಗೆ ಸಮ ಅಂತ ಹೇಳಿದ್ದಾರೆ ಅಂತಕ್ಕದ್ದನ್ನು ಬರಿಬೇಕು. ಮುಂದಿನ ಪ್ರಶ್ನೆ ಇಪ್ಪತ್ತಾರು, ಶಂಕರಾಚಾರ್ಯರು ಪ್ರತಿಪಾದಿಸಿದ ತತ್ವಗಳನ್ನು ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಅವರು ಅದ್ವೈತ ಸಿದ್ಧಾಂತವನ್ನು ಹೇಳ್ತಾರೆ. ಬ್ರಹ್ಮನೊಬ್ಬನೇ ಸತ್ಯ, ಉಳಿದ ಜಗತ್ತು ಮಿಥ್ಯ ಅಂತ ಹೇಳ್ತಾರೆ. ಜೀವನೂ ಬ್ರಹ್ಮನೇ, ಜೀವ ಬ್ರಹ್ಮನಿಂದ ಬೇರೆ ಅಲ್ಲ ಅಂತ ಹೇಳ್ತಾರೆ. ಜಗತ್ತು ಒಂದು ಮಾಯೆ, ಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳಿದ್ರು. ಜ್ಞಾನ ಮಾರ್ಗದಿಂದ ನಾವು ಪ್ರಪಂಚದ ಮಾಯೆಯನ್ನು ತಿಳಿದು ಪರಮ ಸತ್ಯವಾದ ಬ್ರಹ್ಮನೊಡನೆ ನಮ್ಮ ಜೀವಾತ್ಮ ವಿಲೀನಗೊಳಿಸಬೇಕಂತ ಹೇಳ್ತಾರೆ. ಆಗ ಮಾತ್ರ ನಮಗೆ ಮೋಕ್ಷ ಸಿಗ್ತದೆ. ಶಂಕರರು ಜ್ಞಾನ ಮಾರ್ಗವನ್ನು ಬೋಧಿಸ್ತಾರೆ. ಜೀವಾತ್ಮನಿಗೆ ಪ್ರತ್ಯೇಕ ಅಸ್ತಿತ್ವವಿಲ್ಲವಂತ ಹೇಳ್ತಾರೆ.
ಶಂಕರರು ಇದನ್ನೇ ನಾನೇ ಬ್ರಹ್ಮನು ಅಥವಾ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರೆ. ಬ್ರಹ್ಮವು ಸತ್ಯ, ಅದು ನಿರ್ಗುಣ, ಅದಕ್ಕೆ ಲಕ್ಷಣಗಳಿಲ್ಲ ಮತ್ತು ಆಕಾರವಿಲ್ಲ ಅಂತ ಹೇಳ್ತಾರೆ. ಇನ್ನು ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳು ಅನನ್ಯವಾದದ್ದು ಅಂತ ಕೇಳಿದ್ರು. ಅದರಲ್ಲಿ ಈ ಮುಂಜ ಅಂತಕ್ಕಂಥ ರಾಜ ಪದ್ಮಗುಪ್ತ, ಹಲಾಯುಧ ಅಂತಕ್ಕಂಥ ಕವಿಗಳಿಗೆ ಆಶ್ರಯ ಕೊಟ್ಟಿದ್ದ. ಭೋಜರಾಜನ ಕಾಲದಲ್ಲಿ ಶಾಂತಿಸೇನ, ಪ್ರಭಾಚಂದ್ರ ಸೂರಿ, ಘನಪಾಲರು ಇದ್ರು. ಜಯದೇವ ಗೀತ ಗೋವಿಂದ, ಭಾರವಿ ಕಿರಾತಾರ್ಜುನೀಯ, ಭರ್ತೃಹರಿ ರಾವಣವಧ, ಮಹೇಂದ್ರಪಾಲ ಕಾವ್ಯ ಮೀಮಾಂಸೆ ಕೃತಿ ಬರೆದ. ಇನ್ನು ನಾಟಕಗಳಲ್ಲಿ ರಾಜಶೇಖರ ಬಾಲರಾಮಾಯಣ ಮತ್ತು ಕರ್ಪೂರಂಜರಿ ಬರೆದ. ಭವಭೂತಿ ಮಹಾವೀರ ಚರಿತ ಮತ್ತು ಉತ್ತರ ರಾಮಚರಿತ ಬರೆದ. ಕಲ್ಹಣ ರಾಜತರಂಗಿಣಿ, ಜಯನಿಕ ಪೃಥ್ವಿರಾಜ ವಿಜಯ, ಹೇಮಚಂದ್ರ ಕುಮಾರಪಾಲ ಚರಿತ ಕೃತಿಗಳನ್ನು ಬರೆದಿದ್ರು. ಇಪ್ಪತ್ತೇಳು ಮಹಮ್ಮದ್ ಗವಾನನು ಬಹಮನಿ ರಾಜ್ಯದಲ್ಲಿ ಉತ್ತಮ ಪ್ರಧಾನಮಂತ್ರಿ, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಬಹಮನಿ ರಾಜ್ಯ ಉನ್ನತ ಮಟ್ಟಕ್ಕೆ ಈತನ ಕಾಲಾವಧಿಯಲ್ಲಿ ಕೊಂಡೋಗ್ತದ. ಬಹಮನಿ ಸುಲ್ತಾನರಾದ ಹುಮಾಯೂನ, ನಿಜಾಂ ಶಾ, ಮೂರನೇ ಮೊಹಮ್ಮದ್ ಶಾನ ಆಳ್ವಿಕೆ ಕಾಲದಲ್ಲಿ ಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ. ಇವನು ತನ್ನ ದಿಗ್ವಿಜಯಗಳು ಹಾಗೂ ಅಚ್ಚುಕಟ್ಟಾದ ಆಡಳಿತ ಕ್ರಮದಿಂದ ಬಹಮನಿ ರಾಜ್ಯದ ಕೀರ್ತಿ ಹೆಚ್ಚಿಸಿದ. ಗವಾನನು ಕೊಂಕಣ, ಗೋವಾ ಮತ್ತು ಬೆಳಗಾವಿಯನ್ನು ವಶಪಡಿಸಿಕೊಂಡ. ನಂತರ ಒರಿಸ್ಸಾದ ಮೇಲೆ ದಾಳಿ ಮಾಡಿ ಅಲ್ಲಿಂದ ಕೊಂಡವೀಡು ಪ್ರದೇಶವನ್ನು ವಶಪಡಿಸಿದ. ಹದಿನಾಲ್ಕು ನೂರ ಎಂಬತ್ತೊಂದರಲ್ಲಿ ಕಂಚಿಯ ಮೇಲೆ ದಾಳಿ ಮಾಡಿದ, ಅಪಾರ ಸಂಪತ್ತನ್ನು ಲೂಟಿ ಮಾಡಿದ. ಬಹ ಬಹಮನಿ ಸ್ವಂತ ವಿದ್ವಾಂಸನಾಗಿದ್ದ ಮೊಹಮ್ಮದ್ ಗವಾನ ಬೀದರಿನಲ್ಲಿ ಇಸ್ಲಾಂ ಮತ ಮತ್ತು ಕಾನೂನಿನ ಶಿಕ್ಷಣವನ್ನು ಪ್ರೋತ್ಸಾಹಿಸಲು ಮದರಸ ಕಟ್ಟಿದ ಅಂತ ಬರಿಬೇಕಿತ್ತು. ಇಪ್ಪತ್ತೆಂಟು ಲೋಕಸಭೆಯ ಸದಸ್ಯರಾಗಲು ಹೊಂದಿರಬೇಕಾದ ಅರ್ಹತೆಗಳನ್ನು ಕೇಳಿದ್ದಾರೆ. ಸಿಂಪಲ್ ಇದೆ. ಭಾರತದ ಪ್ರಜೆಯಾಗಿರಬೇಕು, ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು, ಸರ್ಕಾರಿ ಹುದ್ದೆಯಲ್ಲಿರಬಾರದು, ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರದು, ನ್ಯಾಯಾಲಯದಿಂದ ಅಪರಾಧ ಶಿಕ್ಷೆಗೆ ಒಳಗಾಗಿರಬಾರದು, ಸಂಸತ್ತು ಕಾಲ ಕಾಲಕ್ಕೆ ವಿಧಿಸ್ತಕ್ಕಂಥ ಅರ್ಹತೆಗಳನ್ನು ಆತ ಪಡಿಬೇಕು. ಇಪ್ಪತ್ತೊಂಬತ್ತು ಅವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗಲು ಕಾರಣಗಳು ಏನು ಅಂತ ಕೇಳಿದ್ದಾರೆ. ಅದರಲ್ಲಿ ವೈಯಕ್ತಿಕತೆ, ವೈಯಕ್ತಿಕ ಸುಖ, ಸ್ವಯಂ ತೃಪ್ತಿ, ಆಸ್ತಿಯ ಹಕ್ಕು, ಬದಲಾದ ಸಾಮಾಜಿಕ ಮೌಲ್ಯಗಳು, ಭೌಗೋಳಿಕ ಮತ್ತು ಸಾಮಾಜಿಕ ಸಂರಚನೆ, ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಭಿವೃದ್ಧಿ, ಕೈಗಾರೀಕರಣ, ನಗರೀಕರಣ, ಪ್ರಜಾಸತ್ತಾತ್ಮಕ ಮತ್ತು ಸಮಾನತೆಯ ತತ್ವಗಳು. ಇನ್ನು ನಮ್ಮ ನೆರೆಯ ರಾಜ್ಯಗಳನ್ನು ಹೆಸರಿಸಿರಿ ಅಂತ ಕೇಳಿದರೆ ಅಗದಿ ವೆರಿ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಅದರಲ್ಲಿ ಬರಿಬೇಕು, ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ, ದಕ್ಷಿಣ ಮತ್ತು ಆಗ್ನೇಯಕ್ಕೆ ತಮಿಳು, ನೈಋತ್ಯಕ್ಕೆ ಕೇರಳ, ವಾಯವ್ಯಕ್ಕೆ ಗೋವಾ ರಾಜ್ಯ. ಕರ್ನಾಟಕದ ಪ್ರಮುಖ ನದಿಗಳನ್ನು ಹೆಸರಿಸಲಿಕ್ಕೆ ಕೇಳಿದ್ದಾರೆ. ಸೊ ಗೊತ್ತಿದೆ, ಪೂರ್ವದಲ್ಲಿ ಹರಿತಕ್ಕಂಥ ನದಿಯಾಗಿ ಪೂರ್ವಾಭಿಮುಖವಾಗಿ ಕೃಷ್ಣ, ಕಾವೇರಿ, ಪೆನ್ನಾರ, ಪಾಲಾರ. ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿ ಶರಾವತಿ, ಕಾಳಿ, ಗಂಗಾವಳಿ, ನೇತ್ರಾವತಿ, ವಾರಾಹಿ ಮತ್ತು ಅಘನಾಶಿನಿ.
ಮೂವತ್ತೊಂದು ಕರ್ನಾಟಕದ ಮಳೆಗಾಲದ ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿರ್ತಕ್ಕಂಥ ಇಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಮಳೆಗಾಲ ಅಂತಾನೆ ಕರೀತಾರೆ. ಅರಬ್ಬಿ ಸಮುದ್ರದ ಮೇಲಿನ ಬೀಸುವ ತೇವಾಂಶ ಭರಿತ ಮಾರುತಗಳನ್ನು ಮಲೆನಾಡ ಘಟ್ಟಗಳ ತಳೆದು ಅಧಿಕ ಮಳೆಯನ್ನು ಸುರಿಸ್ತವೆ. ಪೂರ್ವದ ಕಡೆ ಹೋದಂತೆ ಮಳೆಯ ಪ್ರಮಾಣ ಕಡಿಮೆ. ಪೂರ್ವದ ಮೈದಾನ ಮಳೆ ನೆರಳಿನ ಪ್ರದೇಶ ಅಂತಾರೆ. ಆಗುಂಬೆಯಲ್ಲಿ ಅಧಿಕ ಮಳೆ, ಇದನ್ನೇ ದಕ್ಷಿಣದ ಚಿರಾಪುಂಜಿ ಅಂತ ಕರೀತಾರೆ. ಭಾಗಮಂಡಲ ಮತ್ತು ಹುಲಿಕಲ್ನಲ್ಲಿ ಇತರೆ ಅಧಿಕ ಮಳೆಯನ್ನು ಪಡೀತದ. ಅತಿ ಕಡಿಮೆ ಮಳೆ ಚಿತ್ರದುರ್ಗದ ಚಳ್ಳಕೆರೆ ಸಮೀಪದ ನಾಯಕನಹಟ್ಟಿಯಲ್ಲಿ ಬೀಳುತ್ತದೆ. ಇನ್ನು ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ನೋಡಿ, ಸ್ಥಿರಾತ್ಮಕ ಅರ್ಥಶಾಸ್ತ್ರ ಅಂದರೆ ಇದು ಗ್ರೀಕ್ನ ಸ್ಫಾಟಿಕೆ ಪದದಿಂದ ಬಂದಿದೆ. ಸ್ಫಾಟಿಕೆ ಅಂದರೆ ಸ್ಥಿರವಾಗಿ ನಿಲ್ಲು, ಯಾವುದೇ ಬದಲಾವಣೆ ಇಲ್ಲ, ಕಾಲಾತೀತವಾದದ್ದು, ಆರ್ಥಿಕ ಬೆಳವಣಿಗೆ ಕುಂಠಿತ. ಬಟ್ ಚಲನಾತ್ಮಕದಲ್ಲಿ ಇದು ಗ್ರೀಕ್ನ ಡೈನಮಿಕೋಸ್ ಪದದಿಂದ ಬಂದಿದೆ. ಇದರ ಅರ್ಥ ನಿರಂತರ ಬದಲಾವಣೆ, ಬದಲಾವಣೆ ಪ್ರಕ್ರಿಯೆಯನ್ನು ಸೂಚಿಸ್ತದ, ನಿರಂತರ ಬದಲಾವಣೆ ಆಗ್ತದ, ಆರ್ಥಿಕ ಬೆಳವಣಿಗೆ ಪ್ರಗತಿಗೆ ನಾಂದಿ ಆಗ್ತದೆ. ಇನ್ನು ಕೈಗಾರಿಕಾ ವಲಯದ ಪ್ರಾಮುಖ್ಯತೆ ಅಂತ ಕೇಳಿದ್ದಾರೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ರಾಷ್ಟ್ರದ ಆದಾಯ ಹೆಚ್ಚಳ, ಜನರಿಗೆ ಉದ್ಯೋಗ ಕೊಡ್ತದ, ಜನರ ಜೀವನ ಮಟ್ಟ ಹೆಚ್ಚಳ, ಆಧುನೀಕರಣವಾಗ್ತದ, ಭೂಮಿಯ ಒತ್ತಡ ಕಡಿಮೆ ಆಗ್ತದ, ವಿದೇಶಿ ವಿನಿಮಯ ಹೆಚ್ಚಳ, ಕೈಗಾರಿಕಾ ಪ್ರದೇಶಗಳು ಇತರೆ ಕ್ಷೇತ್ರಗಳನ್ನ ಅಭಿವೃದ್ಧಿಯನ್ನು ಪಡಿಸ್ತಾವ. ಇನ್ನು ಹೆನ್ರಿ ಫಯೋಲ್ರವರ ಪ್ರಕಾರ ನಿರ್ವಹಣೆಯ ತತ್ವಗಳು ಅಂತ ಕೇಳಿದ್ದಾರೆ. ಸೊ ಮುಖ್ಯವಾಗಿರ್ತಕ್ಕಂಥ ಇವೆಲ್ಲ ಏನಪ್ಪ ಅಂದರೆ ಹೆನ್ರಿ ಫಿಯೋಲ್ ಅವರ ಪ್ರಕಾರ ನಿರ್ವಹಣೆಯ ತತ್ವಗಳು: ಕಾರ್ಯದ ವಿಭಜನೆ, ಅಧಿಕಾರ ಮತ್ತು ಜವಾಬ್ದಾರಿ, ಶಿಸ್ತು, ಏಕರೂಪದ ಆದೇಶ, ಸಾಮಾನ್ಯ ಹಿತಾಸಕ್ತಿ, ಉದ್ಯೋಗಿಗಳ ವೇತನ, ಕೇಂದ್ರೀಕೃತ ನಿರ್ವಹಣೆ, ಹಂತ ಸರಪಳಿ, ಸಮತೆ, ಉದ್ಯೋಗಿಗಳ ಅಧಿಕಾರಾವಧಿಯ ಸ್ಥಿರತೆ, ನೇತೃತ್ವ, ಒಗ್ಗಟ್ಟಿನಲ್ಲಿ ಬಲ. ಮುಂದೆ ನಿರ್ಧಾರ ತೆಗೆದುಕೊಳ್ಳಬೇಕಾದ ಸಂದರ್ಭದಲ್ಲಿ ಗಮನದಲ್ಲಿಡಬೇಕಾದ ಅಂಶಗಳು ಯಾವುವು ಅಂತ ಕೇಳಿದರು. ಸಂದರ್ಭ, ಅನುಭವ, ವಿವೇಚನೆ, ದೃಢತೆ, ಧೈರ್ಯ, ಸ್ಪಷ್ಟತೆ, ಇದೇ ಅಂಶಗಳು. ಇನ್ನು ಫೋರ್ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ಕೇಳಿದ್ದಾರೆ, ಯಹೂದ್ಯರ ಹತ್ತು ಕಟ್ಟಳೆಗಳು ಅತ್ಯಂತ ಸರಳ ಮತ್ತು ಸುಲಭವಾಗಿ ಅನುಸರಿಸಲ್ಪಟ್ಟಿದ್ದವು, ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಅದರಲ್ಲಿ ಫಸ್ಟ್ ಬೇರೆ ದೇವರಿಲ್ಲ ಅಂತ ಹೇಳ್ಬೋದು, ಓಕೆನಾ. ಮೂರ್ತಿ ಪೂಜೆ ಇಲ್ಲ, ದೇವರ ಹೆಸರಿಗೆ ಕಳಂಕ ಬೇಡ, ಸಬ್ಬತ್ ದಿನ ಪವಿತ್ರ, ತಂದೆ ತಾಯಿ ಗೌರವಿಸು, ವಸ್ತುಗಳ ಕಲಬೆರಕೆ ಇಲ್ಲ, ಕಳ್ಳತನ ಇಲ್ಲ, ಕೊಲೆ ಇಲ್ಲ, ಸುಳ್ಳು ಇಲ್ಲ, ಇತರರ ಬಗ್ಗೆ ಅಸೂಯೆನೂ ಕೂಡ ಇಲ್ಲ. ಇನ್ನು ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ಯಾವುವು ಅಂತ ಕೇಳಿದ್ದಾರೆ. ಇದು ಬಹಳಷ್ಟು ಮಾಡಿದ. ಸಹಾಯಧನ ರದ್ದು, ದಕ್ಷ ಗೂಢಾಚಾರದ ವ್ಯವಸ್ಥೆ, ಮದ್ಯಪಾನ ನಿಷೇಧ, ಸರದಾರರ ಕೂಟಗಳ ನಿಷೇಧ, ಅಧಿಕ ಪ್ರಮಾಣದ ತೆರಿಗೆ ಸಂಗ್ರಹ, ಸೈನಿಕರಿಗೆ ತರಬೇತಿ, ಆಮೇಲೆ ಕುದುರೆಗಳಿಗೆ ವಿವರ ಬರೀತಕ್ಕಂಥ ಪುಸ್ತಕ, ಮುದ್ರೆ ಹಾಕ್ತಕ್ಕಂಥ ಪದ್ಧತಿ, ಆಯಕಟ್ಟಿನ ಸ್ಥಳಗಳಲ್ಲಿ ಕೋಟೆ, ಲಾಭದ ಮೇಲೆ ನಿಯಂತ್ರಣ, ಓಕೆನಾ. ಆಮೇಲೆ ಏನೋ ಸಹನಾ ಈ ಮಂಡಿ ಅಂತಕ್ಕಂಥ ಅಧಿಕಾರಿಯ ಸ್ಥಾಪನೆ ಅಂತ ಮಾಡಿದ.
ಇನ್ನು ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ವಿವರಿಸ್ರಿ ಅಂತ ಕೇಳಿದ್ದಾರೆ. ಅದರಲ್ಲಿ ಆರ್ಥಿಕವಾಗಿ ಸುಭಿಕ್ಷವಾಗಿತ್ತು, ಭೂಕಂದಾಯ ಮುಖ್ಯವಾದ ಆದಾಯ, ನಾಲ್ಕನೇ ಒಂದು ಭಾಗ ಸರ್ಕಾರಕ್ಕೆ ತೆರಿಗೆ ಕೊಡಬೇಕಾಗಿತ್ತು, ಬೇರೆ ಬೇರೆ ಆದಾಯಗಳನ್ನು ಜಾರಿ ಮಾಡಿದ್ರು, ಕೃಷಿ ಅರ್ಥವ್ಯವಸ್ಥೆಯ ಬೆನ್ನೆಲುಬಾಗಿತ್ತು, ಹಿಂಗಾರು ಮತ್ತು ಮುಂಗಾರು ಬೆಳೆಗಳನ್ನು ಬೆಳೀತಿದ್ರು, ನೀರಾವರಿ ಉತ್ತೇಜನ ಇತ್ತು. ಸಾಮಾಜಿಕ ವ್ಯವಸ್ಥೆಗಳಲ್ಲಿ ನೋಡೋದಾದ್ರೆ ವೃತ್ತಿ ಆಧಾರಿತ ಜಾತಿ ಪದ್ಧತಿ ಇತ್ತು, ಬಾಲ್ಯ ವಿವಾಹ ಸಹಗಮನ ಪದ್ಧತಿ ಇತ್ತು, ಏಕಪತ್ನಿತ್ವ ರೂಢಿಯಲ್ಲಿತ್ತು. ಆಮೇಲೆ ಸ್ತ್ರೀಯರು ಸಹಿತ ಕುಸ್ತಿಪಟುಗಳಾಗಿದ್ರು, ದಸರಾ ದೀಪಾವಳಿ ಹಬ್ಬವನ್ನು ಆಚರಣೆಯನ್ನ ಮಾಡ್ತಿದ್ರು. ಇನ್ನು ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನಂತ ಕೇಳಿದರೆ ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಲಿಖಿತ ಮತ್ತು ಬೃಹತ್ ಸಂವಿಧಾನ, ಸರಳ ಮತ್ತು ಕಠಿಣ, ಸಂಸದೀಯ ಸರ್ಕಾರ, ಗಣತಂತ್ರ, ಸಂಯುಕ್ತ ಮೂಲಭೂತ ಹಕ್ಕು, ಮೂಲಭೂತ ಕರ್ತವ್ಯ, ರಾಜ್ಯ ನಿರ್ದೇಶಕ ತತ್ವ, ಸ್ವತಂತ್ರ ಮತ್ತು ನ್ಯಾಯಾಂಗದ ವ್ಯವಸ್ಥೆ, ಏಕಪೌರತ್ವ, ವಯಸ್ಕ ಮತದಾನ ಪದ್ಧತಿ, ದ್ವಿಸದನ ಶಾಸಕಾಂಗ ಅಂತಕ್ಕಂಥದ್ದು ಇತ್ತು. ಇನ್ನು ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ ಕರ್ನಾಟಕದ ಆರ್ಥಿಕತೆಯಲ್ಲಿ ವ್ಯವಸಾಯ ಮುಖ್ಯ ಪಾತ್ರ ವಹಿಸಿದೆ ಅಂತ ಕೇಳಿದ್ದಾರೆ. ವ್ಯವಸಾಯದ ಪಾಯಿಂಟ್ಸ್ಗಳನ್ನು ಬರಿಬೇಕಾಗಿತ್ತು. ಆ, ವ್ಯವಸಾಯ ಅನ್ನೋದು ಪುರಾತನ ಮೂಲವೃತ್ತಿ, ಜನರ ಜೀವನಾಧಾರ, ಆರ್ಥಿಕತೆಯ ಬೆನ್ನೆಲುಬು, ಆರ್ಥಿಕ ಅಭಿವೃದ್ಧಿ, ಜನರಿಗೆ ಉದ್ಯೋಗ, ಕೈಗಾರಿಕೆಗೆ ಕಚ್ಚಾ ವಸ್ತು, ರಾಜ್ಯದ ಆದಾಯ, ವಿದೇಶಿ ವಿನಿಮಯ ಗಳಿಕೆ, ಇವೆಲ್ಲವುಗಳನ್ನು ನೀವೇನು ಮಾಡಬೇಕು, ಬರಿಬೇಕು. ಲಾಸ್ಟ್ ಕರ್ನಾಟಕದ ನಕ್ಷೆಯನ್ನು ಬಿಡಿಸಿ ಕರಾವಳಿ, ಕೃಷ್ಣಾ ನದಿ, ಕುದುರೆಮುಖ, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರಗಳನ್ನು ಗುರುತಿಸಬೇಕಿತ್ತು. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಕರ್ನಾಟಕದ ನಕ್ಷೆಗಳಲ್ಲಿ ಇವುಗಳಿತ್ತು. ಸೊ ಎ ಅಂದರೆ ಅದು ಕರಾವಳಿ, ಸೊ ಇದು ಎ ಆಗಿರ್ತಕ್ಕಂಥದ್ದು. ಇನ್ನು ಬಿ ಇರ್ತಕ್ಕಂಥದ್ದು ಕುದುರೆಮುಖ, ಇದು ಕುದುರೆಮುಖ ಇದೆ. ಸಿ ಇದು ಕೃಷ್ಣಾ ನದಿ ಅಂತ.